ಹಾಯ್ ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ನಾನು ನಿಮ್ಮ ಮನೆ ಮಗಳು ಸಾವಿತ್ರಿ. ನೋಡಿ ಬನ್ನಿ ಸ್ನೇಹಿತರ, ಇವತ್ತು ಎದ್ರ ಬಗ್ಗೆ ವಿಡಿಯೋ ಮಾಡಾಕತ್ತಾಳ ಅಕ್ಕ ಅಂತ ಅನ್ಕೋತಿರ್ಬೇಕು. ಒಂದಿಷ್ಟು ಕಮೆಂಟ್ಗಳಿದ್ದು ರೀ, ಕಮೆಂಟ್ಗಳು ಅಲ್ಲೇ ರಿಪ್ಲೈ ಕೊಡು, ಅಲ್ಲೇ ರಿಪ್ಲೈ ಕೊಟ್ಟಿನಿ. ಒಂದಿಷ್ಟು ಬರ್ಕೊಂಡು ಬರ್ಕೊಂಡಿನಿ, ಯಾಕಂದ್ರೆ ಭಾಳ ಮಂದಿ ಕಮೆಂಟ್ಗಳಿಗೆ ರಿಪ್ಲೈ ಕೊಡಬೇಕು ಅಂತ ಅನಿಸ್ತು ನನಗೆ ಯಾಕೋ. ನಿಮ್ಮ ಕಮೆಂಟ್ ಹೇಳ್ತೀನಿ ನೋಡಿ ಸ್ನೇಹಿತರೆ, ಹೆಸ್ರು ಮಾತ್ರ ಬರ್ಕೊಂಡಿಲ್ಲ ಅವ್ರದ್ದು, ಇಂಗ್ಲೀಷ್ನಾಗ ಇರ್ತಾವಲ್ಲ, ನನಗೆ ಅಷ್ಟೊಂದು ಇಂಗ್ಲೀಷ್ ಗೊತ್ತಾಗಲ್ಲ. ನಿಮ್ಮ ಯಜಮಾನ್ರ ಸ್ಟೋರಿ ಬಗ್ಗೆ ವಿಡಿಯೋ ಮಾಡಿ ಸಾವಿತ್ರಿ, ಯಾವಾಗ ಮದುವೆ ಆಯಿತು, ಕಂಟೆಂಟ್ ನೋಡಿಕೊಂಡು ಟ್ರೈ ಮಾಡಿ ವೈರಲ್ ಆಗಬಹುದು, ಒಂದು ಥರ ವಿಡಿಯೋ ಮಾಡಿದರೆ ಬೋರ್ ಆಗುತ್ತೆ ಅಲ್ವಾ? ನೋಡಿ ಸ್ನೇಹಿತರೆ, ಇವಾಗ ನಮ್ಮ ಅವ್ರು ಹೇಳಿದ್ದು ಬೋರ್ ಅಂತ ಅಲ್ಲ, ಇವಾಗ ವೈ ವಿಡಿಯೋ ವೈರಲ್ ಮಾಡೋಕೆ ಹೋಗಿ ನಾವು ವೈರಲ್ ಆಗೋದು ಬೇಡ. ವಿಡಿಯೋ ವೈರಲ್ ಆತ ನಮ್ಮ ಮನ್ಸಿಗೆ ಖುಷಿ ಇದ್ದಿದ್ದು ಮಾಡಬೇಕು. ಇವಾಗ ನೋಡಿ, ಒಂದು ಒಂದು ಕಂಟೆಂಟ್ ನೋಡಿಕೊಂಡು ಟ್ರೈ ಮಾಡಿ ವೈರಲ್ ಆಗಬಹುದು, ಒಂದು ಥರ ವಿಡಿಯೋ ನೋಡಿ ಬೋರ್ ಆಗುತ್ತೆ ಅಲ್ವಾ? ಅವ್ರು ಹೇಳಿದ್ದು ನಮ್ಮ ಒಳ್ಳೇದಕ್ಕೆ ಹೇಳ್ಯಾರ, ತಪ್ಪಂತ ಹೇಳಲ್ಲ ಸ್ನೇಹಿತ, ನಾನು ನನ್ನ ಒಳ್ಳೇದಕ್ಕೆ ಹೇಳ್ಯಾರ. ನನಗೇನು ಅನ್ಸುತ್ತಂದ್ರೆ ನಾ ನಮ್ಮ ನಿಮ್ಮ ಯಜಮಾನ್ರ ಬಗ್ಗೆ ಸ್ಟೋರಿ ಬಗ್ಗೆ ಹೇಳಿ ಮದುವೆ ಆಗಿದ್ದು ಅಂತೇಳಿ ಅಂದ್ರೆ, ನಾನೆಲ್ಲ ವಿಡಿಯೋದಾಗ ಹಿಂದಿನ ವಿಡಿಯೋದಾಗ ಹೇಳೀನಿ ಸಿಸ್ಟರ್, ಹಿಂದಿನ ವಿಡಿಯೋದಾಗ ಎಲ್ಲ ವಿಡಿಯೋ ನೋಡಿ ಚೆಕ್ ಮಾಡಿ ಎಲ್ಲ ಅವು ಕಮೆಂಟಿಗೆ ಉತ್ತರ ಕೊಟ್ಟೀನಿ. ಮತ್ತು ಅದೇ ಅದೇ ಒಳ್ಳೆ ಒಳ್ಳೆ ನನಗೆ ಅದ್ರ ಬಗ್ಗೆ ವಿಚಾರ ಯಜಮಾನ್ರ ಬಗ್ಗೆ ಕೇಳಿದ್ರೆ ಬೇಜಾರಾಗುತ್ತೆ. ದಯವಿಟ್ಟು ಈ ಥರ ಕಮೆಂಟ್ ಹಾಕಬೇಡಿ. ಹಂಗಂದ್ರೆ ನಮ್ಮ ನಮ್ಮ ಹಿನ್ನೆಲೆ ತಿಳ್ಕೊಬೇಕು, ನಮ್ಮ ಬಗ್ಗೆ ನಿಮಗೆಲ್ಲ ತಿಳ್ಕೊಬೇಕು ಅನ್ನೋದಿತ್ತಂದ್ರೆ ಎಲ್ಲದ್ರ ಬಗ್ಗೆ ವಿಡಿಯೋ ಮಾಡಿ ನಾನು ಹೋಗಿ ಹಿಂದೆ ಚೆಕ್ ಮಾಡ್ಕೊಳ್ಳಿ ಎಲ್ಲಾನು ಪ್ರತಿಯೊಂದೂ ಯೂಟ್ಯೂಬ್ ಫ್ಯಾಮ್ಲಿ ಥರ ಏನೂ ಮುಚ್ಚಿಟ್ಟಿಲ್ಲ. ಇವಾಗ ಹೊಸ್ದಾಗಿ ನೀವು ಜಾಯ್ನ್ ಆಗಿರಂದ್ರೆ ನಮ್ಮ ಮದುವೆ ಆಗಿದ್ದು ಬಂದು ಹದಿನೇಳು ಮೂರನೇ ತಿಂಗಳ, ಈ ಮೂರನೇ ತಿಂಗಳು ಸ್ನೇಹಿತರೆ, ಈ ಹದಿನೇಳನೇ ತಾರೀಕಿಗೆ ನಮ್ಮದು ಹತ್ತು ವರ್ಷ ಮುಗಿದು ಹನ್ನೊಂದನೇ ವರ್ಷ ಚಾಲ್ತು ನೋಡಿ ಮದುವೆ ಆಗಿದ್ದು. ಎರಡು ಸಾವಿರ ಹದಿನೈದರ ನಮ್ಮ ಮದುವೆ ಆಗಿದ್ದು. ನಮ್ಮ ಯಜಮಾನ್ರ ಬಗ್ಗೆ ಸ್ಟೋರಿ ಹೇಳ್ಬೇಕಂದ್ರೆ ನಮ್ಮ ಯಜಮಾನ್ರ ಬಗ್ಗೆ ಏನೂ ಸ್ಟೋರಿ ಇಲ್ಲ ಹೇಳಾಕ. ಅವ್ರು ಬಂದು ತೀರ್ಕೊಂಡಿದ್ದು ಅಕ್ಟೋಬರ್ ತಿಂಗಳ ಎಂಟನೇ ತಾರೀಕು ನಾ ಹತ್ತನೇ ತಿಂಗಳ ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತು ರೀ ಅವ್ರು ತೀರ್ಕೊಂಡು. ನಾಲ್ಕು ವರ್ಷ ಮುಗಿದು ಐದನೇ ವರ್ಷ ಚಾಲ್ತಿ ಐತ್ರಿ. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅತಿ ಓವರಾಗಿ ನಮ್ಮ ವಿಡಿಯೋ ವೈರಲ್ ಆಗಲಿ, ಅವ್ರು ಹಂಗೆ ಇವ್ರು ಹಿಂಗೆ, ಅವ್ರು ಆ ಥರ ಇದ್ದರು ಈ ಥರ ಇದ್ದರು, ಆ ಥರ ಪ್ರೀತಿ ತೋರಿಸ್ತಿದ್ರು, ಆ ಥರ ಮಾಡಿದರು, ಅವಾಗ ಹಂಗಿದ್ರು ಹಿಂಗಿದ್ರು ಅಂತ ಹೇಳೋದ್ಕಿಂತ ವೈರಲ್ ಸಲಾಗಿ ನಾವು ವಿಡಿಯೋ ಮಾಡಕ್ಕೆ ಹೋದ್ನಂದ್ರೆ ನನ್ನ ಮನ್ಸಿಗೆ ಭಾಳ ಕಷ್ಟ ಆಗುತ್ತೆ. ಏನೋ ಅವ್ರ ಪ್ರೀತಿ ಇತ್ತು ಅವಾಗಿತ್ತು ಇತ್ತು, ಇವಾಗಿಲ್ಲ, ಅವರು ಇಲ್ಲ. ಅವ್ರು ಏನೋ ಮ್ಯಾಗ ಮ್ಯಾಗ ಕುಂತು ಒಂದು ನಮ್ಮಿಂದ ಬೆಂಬಲವಾಗಿರ್ತ ಅದಾರ ಅನ್ನೋದು ನನಗೆ ಮಾತ್ರ ಗೊತ್ತೈತಿ, ಅದು ಮಾತ್ರ ವಿಷಯ ನನಗೆ ಗೊತ್ತಿದ್ದ ವಿಷಯ. ಅವರು ಸ್ಟೋರಿ ಬಗ್ಗೆ ವಿಡಿಯೋ ಮಾಡಿ ಸಾವಿತ್ರಿ ಯಾವಾಗಲೂ ಮದುವೆ ಆಯಿತು ಅಂತೇಳಿ, ಮದುವೆ ಮದುವೆ ಎರಡು ಸಾವಿರ ಹದಿನೈದರ ಆಗೈತೆ ರೀ, ಮೂರನೇ ತಿಂಗಳು ಅದನ್ನು ಹೇಳಿದೆ.
ಕನ್ ಕಂಟೆಂಟ್ ನೋಡಿಕೊಂಡು ಟ್ರೈ ಮಾಡಿ ವೈರಲ್ ಆಗ್ಬೋದು ಒಂದು ಥರ ವಿಡಿಯೋ ಅಂತೀರಿ. ಒಂದು ವೈರಲ್ ಆಗೋಗೋಸ್ಕರ ನಮ್ಮದೆಲ್ಲ ಕಷ್ಟ ವೈರಲ್ ವಿಡಿಯೋ ವೈರಲ್ ಆಗ್ಬೇಕಂತೇಳಿ ನಾವು ಇಲ್ಲಾರ್ದು ಹೇಳೋಕ್ಕಾಗಲ್ಲ, ಇಲ್ಲಾರ್ದ ಕಂಟೆಂಟ್ ಕೊಡೋಕ್ಕಾಗಲ್ಲ ಅಕ್ಕ. ನಮಗೆ ವಿಡಿಯೋ ವೈರಲ್ ಆಗಲಿ ಬಿಡಲಿ, ನಾವು ಸತ್ಯಕ್ಕಿರಬೇಕು, ಈ ಹೇಳಿದ ಮಾತು ಸತ್ಯ ಇರಬೇಕು. ಅದಕ್ಕೆ ಕಂಟೆಂಟ್ ಅಂತ ಉಟ್ಕೊಂಡು ನಮ್ಮ ಯಜಮಾನ್ರ ಬಗ್ಗೆ ಒಂದು ಅವ್ರು ತೀರ್ಕೊಂಡಾರ, ಅವ್ರದ್ದೇ ಒಂದು ಕಂಟೆಂಟ್ ತೊಗೊಂಡು ನಾನು ಯೂಟ್ಯೂಬ್ನಾಗ ಹೆಸ್ರು ಮಾಡಬೇಕು, ಯೂಟ್ಯೂಬ್ನಾಗ ಬೆಳಿಬೇಕು ಅನ್ನೋ ಉದ್ದೇಶ ನಂದಿಲ್ಲ. ನಂದೇನೋ ಯೂಟ್ಯೂಬ್ ಅನ್ನೋದು ಏನಂದ್ರೆ ನನಗೆ ಗೊತ್ತಿದ್ದಿಲ್ಲ, ಯೂಟ್ಯೂಬ್ ಬಗ್ಗೆನೂ ಗೊತ್ತಿದ್ದಿಲ್ಲ, ನಂಗೆ ಇಂಗ್ಲೀಷು ಬರ್ತಿದ್ದಿಲ್ಲ. ಏನೋ ಒಂದು ಯಾವ ಥರ ಬಂದ್ನೋ ಯೂಟ್ಯೂಬ್ನ್ಯಾಗ, ಎದಕ್ಕೆ ಬಂದ್ನೋ ಅನ್ನೋದು ನನಗೇನೂ ಗೊತ್ತಿಲ್ಲ ಅಷ್ಟೇ. ಇನ್ನೂ ಆದರೂ ನನಗೆ ಏನೂ ಗೊತ್ತಿಲ್ಲ. ಇವಾಗ ಏನು ಅನ್ಸತ್ತಂದ್ರೆ ಯೂಟ್ಯೂಬ್ ಬಂದಿದ್ದು ಒಂದು ನನ್ನ ಮನ್ಸಿಗೆ ನೆಮ್ಮದಿ ಕೊಟ್ಟೈತೆ ಅಂತ ಅನ್ಸುತ್ತೆ. ಅದೇ ಒಂದು ನೆಮ್ಮದಿ ಸಾಕು. ನನ್ನ ವಿಡಿಯೋ ವೈರಲ್ ಆಗಬೇಕು, ನನಗೆ ಅಷ್ಟು ಪೇಮೆಂಟ್ ಬರಬೇಕು, ಇಷ್ಟು ಪೇಮೆಂಟ್ ಬರ್ಬೇಕು ಅನ್ನೋದು ಅವಶ್ಯಕತೆ ಇಲ್ಲ. ಬಂದಷ್ಟು ಬರಲಿ, ನನ್ನ ಪಾಲಿಗೆ ಎಷ್ಟು ಕೊಡ್ತಾನೆ ಶಿವ ಅಷ್ಟೇ ಬರಲಿ. ವಿಡಿಯೋ ವೈರಲ್ ಆಗ್ಬೇಕಂತೇಳಿ ನಾ ಯಾವ ಥರ ಸುಳ್ಳು ಸುಳ್ಳು ಕಂಟೆಂಟ್ ಕೊಡೋಕ್ಕಾಗಲ್ಲ. ಒಂದೇ ಥರ ವಿಡಿಯೋ ನೋಡಿ ಒಂದು ಒಂದೇ ಥರ ವಿಡಿಯೋ ಮಾಡಿದರೆ ಬೋರ್ ಆಗುತ್ತೆ ಅಲ್ವಾ? ಬೋರ್ ಆಗುತ್ತೆ ಅನ್ನೋಕ್ಕಿಂತ ನನ್ನ ಲಾಗ ಬರ್ಲಿಕ್ಕಂದ್ರೆ ಎಷ್ಟೋ ಮಂದಿ ನೋಡೋ ವ್ಯೂವರ್ಸ್ಗಳು ಬರಲಿಲ್ಲ ಯಾಕೆ ಇವತ್ತು ಅಕ್ಕ ಸಿಸ್ಟರ್ ವಿಡಿಯೋ ಯಾಕೆ ಬರಲಿಲ್ಲ, ಯಾಕೆ ಬರಲಿಲ್ಲ ಅಂತ ಎಷ್ಟೋ ಮಂದಿ ಹೃದಯ ಹಂಬಲಿಸ್ತಿರ್ತೈತಿ. ಯಾಕೆ ಇವ ಸಾವಿತ್ರಿ ಸಿಸ್ಟರ್ ವಿಡಿಯೋ ಹಾಕಿಲ್ಲ, ಯಾಕೆ ಇವ ಸಾವಿತ್ರಿ ಸಿಸ್ಟರ್ ವಿಡಿಯೋ ಹಾಕಿ ಹಾಕಿಲ್ಲ ಅಂತ ಎಷ್ಟೋ ಮಂದಿ ಹಂಬಲಿಸ್ತಿರ್ತೈತೆ. ಅಂಥವ್ರಿಗೋಸ್ ಅಂಥವ್ರು ಅದ್ರಾಗ ಅಂಥ ಮಂದಿ ಹತ್ತೇ ಮಂದಿ ಇರಲಿ ಅಷ್ಟೇ ಸಾಕು ನನಗೆ. ನನ್ನ ವಿಡಿಯೋ ವೈರಲ್ ಆಗಿ ಭಾಳ ಅಮೌಂಟ್ ಬಂದು ಭಾಳ ಫೇಮಸ್ ಆಗಬೇಕು, ಯೂಟ್ಯೂಬ್ನ್ಯಾಗ ನಾನು ಒಂಥರ ಮೆಟ್ಟಿ ಬೆಳಿಬೇಕು ಅನ್ನೋದೇನಿಲ್ಲ. ನಾನು ಯೂಟ್ಯೂಬ್ ಮಾಡಾಕತ್ತಿ, ವಿಡಿಯೋ ಮಾಡಾಕತ್ತಿ, ನನ್ನ ನೆಮ್ಮದಿ ಸಿಕ್ಕೈತಿ ಸಾಕು. ವೈರಲ್ ಆಗೋದು ಬಿಡೋದು ಆ ದೇವ್ರ ಕಡೆ. ಏನೋ ನಾ ನಾವು ಹೇಳೋ ಕಂಟೆಂಟ್ ಅವ್ರಿಗೆ ಇಷ್ಟ ಆದ್ರೆ ವೈರಲ್ ಆಗಿ ಆಗೇ ಆಗುತ್ತೆ, ಇಷ್ಟ ಆಗ್ಲಿಕ್ಕಂದ್ರೆ ಇಲ್ಲ. ವೈರಲ್ ಆಗೋಸ್ಕೋಸ್ಕರ ನಮ್ಮ ಮನಸ್ಸಾಕ್ಷಿ ನಮ್ಮ ಎಲ್ಲ ನೆಮ್ಮದಿ ಹಾಳು ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ನಾನು ಹಿಂದಿದ್ದು ಯಾವುದು ಹಿಂದೆ ಈ ಈ ಪುಸ್ತಕದ ಅಧ್ಯಯನ ಐತ್ರಿ, ಈ ಅಧ್ಯಯನ ಆಗೈತಿ, ಇದನ್ನ ಓದಿವೆಲ್ಲ, ಓದಿ ಹಿಂಗೆ ಗೊಳಿಸಿದ್ವಿ ಅಂದ್ರೆ ಹೊಳ್ಳಿ ಆ ಪುಟ ತೆಗೆದು ತಪ್ಪಾಗುತ್ತೆ. ಆಗಿ ಹೋಗಿದ್ದ ಘಟನೆ ಬಿಟ್ಟು ಬಿಡಬೇಕು, ಮುಂದೆ ಆಗೋ ಘಟನೆ ಹೇಳ್ಬೇಕು. ನಾವು ಈ ಥರ ಇರಬೇಕು, ಈ ಥರ ಇಲ್ಲ ಅಂತ ನಾನು ಮುಂದೆ ಆಗೋ ಘಟನೆ ಹೇಳ್ತೀನಿ. ಹಿಂದಿಂದು ನನ್ನ ಯಜಮಾನ್ರ ಬಗ್ಗೆ ಸ್ಟೋರಿ ಹೇಳಕ್ಕೆ ನನಗೆ ಇಷ್ಟ ಇಲ್ಲ, ನಾನು ಹೇಳೋಕ್ಕೂ ಆಗಲ್ಲ. ನಿಮಗೆ ಬೋರ್ ಆದ್ರೆ ಬಿಡಿ, ವಿಡಿಯೋ ನೋಡಬೇಡಿ. ಮತ್ತು ಯಾವ ನೋಡಕ್ಕೆ ಇಷ್ಟ ಆಗುತ್ತೆ ಅವು ನೋಡಿ ಸಿಸ್ಟರ್. ಇನ್ನು ನನ್ನ ಮಾತಿನಿಂದ ಏನಾದರೂ ತಪ್ಪು ಅನಿಸಿದ್ರೆ, ನಿಮ್ಗೆ ಏನಾದ್ರು ಬೇಜಾರಾದ್ರೆ ಕ್ಷಮೆ ಇರಲಿ. ನಾ ಇದ್ದಿದ್ದು ಇದ್ದಂಗೆ ಹೇಳಿಬಿಡ್ತೀನಿ ನೋಡಿ, ಯಾಕಂದರೆ ಇದ್ದಿದ್ದಂಗೆ ಹೇಳಿ ಯಾರಿಗೂ ಸಿಟ್ಟಿಲ್ಲ. ಮತ್ತು ನಾವು ಹಿಂದೆ ಮುಂದೆ ಆಟ ಆಡ್ಕೊ ನಿಮ್ಗೆ ಹಿಂಗೆ ಅಂದಾರ ಬಾ ಅಂತೇಳಿ ನಾನು ಚಿಂತೆ ಮಾಡ್ಯಾಕಲ್ಲ. ಅದು ಅಧ್ಯಯನ ಭಾಗ ಮುಚ್ಚೆ ನಮ್ಮ ಯಜಮಾನ್ರನ್ನೋ ಒಂದು ಅಧ್ಯಯನ ಮುಗಿದು ಹೋಗೈತ್ರಿ ಅದು. ಈಗ ಅವರು ನಮ್ಮ ಪಾಲಿನ ದೇವ್ರು ಅಂತಲೇ ಹೇಳ್ಬೋದು. ನಮ್ಮ ಪಾ ನಮ್ಮ ಹಿಂದೆ ಇರ್ತಾರೆ ಅನ್ನೋದು ನನ್ಗೆ ವಿಶ್ವಾಸ ಐತೆ. ನನ್ನ ಹಿಂದೆ ನನ್ನ ಹಿಂದೆ ಹಿಂದಿದ್ದು ಕಾಪಾಡ್ತಾರೆ, ನಮ್ಮ ನನ್ನ ಮಕ್ಕಳಿಗೆ ನನ್ಗೆ ದೇವರಾಗಿ ಇರಲಿ, ನನ್ನ ಮಕ್ಕಳು ನನ್ನ ಚೆನ್ನಾಗಿ ಅಲ್ಲಿ ಮ್ಯಾಗ ಕುಂತು ನೋಡಿ ಖುಷಿ ಪಡಲಿ ಅನ್ನೋದು ಇದು ಒಂದೇ ನನ್ನ ಉದ್ದೇಶ. ನಾನು ಅವ್ರಿಗೆ ಅವ್ರ ಹಿಂದಿಂದೆಲ್ಲ ಸ್ಟೋರಿ ತೆಗೆದು ಅವ್ರದ್ದು ನೆನ್ಪು ಮಾಡ್ಕೊಂಡು ನಾನು ಅಳು ಅಳ್ಕೊತ ಕುಂದ್ರೋದು ನನಗೆ, ನಾನು ಅವ್ರ ಹಿಂದಿಂದೆಲ್ಲ ನೆನ್ಪು ತೆಗಿಬೇಕು, ನಿಮ್ಮ ಮುಂದೆ ಹೇಳಬೇಕು, ಅದೊಂದು ವೈರಲ್ ಆಗುತ್ತೆ ವಿಡಿಯೋ ಇಲ್ಲ ಅನ್ನಲ್ಲ, ಹಿಂಗಾತು ಹಂಗಾತು ಏನೋ ಆಳೋ ಮೂಳೋ ಅಂದು ಹೇಳಿದ್ರೆ ವೈರಲ್ ಆತ ವಿಡಿಯೋ. ಆಳೋ ಮೂಳೋ ಹೇಳಿ ನನ್ನ ಮನ್ಸಿಗೆ ನೋವು ಮಾಡ್ಕೊಳಕ್ಕಿಂತ ಆಳೋ ಮೂಳ ಬಿಟ್ಟು ಅವರೇನೋ ನಮ್ಮ ಹಿಂದೆ ಅದಾರ, ನಮ್ಮ ಹಿಂದೆ ಅವ್ರು ನಮ್ಮ ಹಿಂದೆ ಅದಾರ ಅಂತ ನಮ್ಮ ಹಿಂದೆ ಅದಾರ, ಎಲ್ಲೋ ಅದಾರ ಅವರು, ಎಲ್ಲೋ ಒಂದು ಕಡೆ ಕುಂತು ನಮ್ಮನ್ನು ನೋಡಾಕತ್ತಾರ, ಅವರು ನಮ್ಮನ್ನು ನೋಡ್ತಾರೆ, ನಮ್ಮ ಮಾಡ್ತಾರೆ ಅನ್ನೋ ಖುಷಿ ಐತೆ ಸಾಕು. ಮತ್ತು ಬನ್ನಿ ಸ್ನೇಹಿತರೆ, ಇನ್ನೊಂದು ವಿಡಿಯೋ. ನಾನು ನಿನ್ನೆಯಿಂದ ನಿಮ್ಮ ವಿಡಿಯೋ ನೋಡ್ತಾ ಇದ್ದೀನಿ, ನಿಮ್ಮ ಬಗ್ಗೆ ಗೊತ್ತಿಲ್ಲ, ನಿಮ್ಮ ಊರು ನಿಮ್ಮ ಯಜಮಾನ್ರ ಬಗ್ಗೆ ವಿವರಣೆ ಕೊಡಿ, ತಪ್ಪು ತಿಳ್ಕೊಬೇಡಿ, ನಾನು ಕೇಳೋ ವಿವರಣೆ ಬಗ್ಗೆ ನಿಮಗೆ ಬೇಜಾರು ಆದರೆ ಕ್ಷಮಿಸಿ. ಇಲ್ಲ, ಏನು ಬೇಜಾರಿಲ್ಲ, ನೀವು ಕೇಳೋದು ಯಾಕಂದ್ರೆ ನಿನ್ನೆ ಸುಟ್ಟು ನೋಡಾಕತ್ತಿರಲ್ಲ, ನಿನ್ನೆ ಸುಟ್ಟು ನೋಡಾಕತ್ತಿಲ್ಲ. ನಾ ಯಜಮಾನ್ರ ಬಗ್ಗೆ ಸ್ಟೋರಿ ಇಲ್ಲ ಅಂದ್ರೆ ನಾ ಯಾವ ಕಾರಣಕ್ಕೂ ಸ್ಟೋರಿ ಹೇಳಲ್ಲ, ಅದು ಹೇಳಕ್ಕೆ ನಾ ಸಾಧ್ಯನೂ ಇಲ್ಲ. ನಾನು ಹಿಂದಿನ ಘಟನೆ ಮಾತ್ರ ಮರೆಯಲ್ಲ. ನನ್ನ ಬಗ್ಗೆ ವಿವರಣೆ ಹೇಳಂತೇಳಿ ನಾ ಕಂಡು ನಿಮ್ಗೆ ವಿವರಣೆ ಕೊಡ್ತೀನಿ. ನಾನು ನಾನು ನಿನ್ನೆಯಿಂದ ವಿಡಿಯೋ ನೋಡಕತ್ತೀನಿ, thank you so much. ನೀವು ನಿನ್ನೆಯಿಂದ ವಿಡಿಯೋ ನೋಡಕತ್ತಿಲ್ಲ, ನಿಮ್ಗೊಂದು ದೊಡ್ಡ thanks ನೋಡಿ. ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ಇಂಥ ನಮ್ಮ ಎಷ್ಟೋ ಬಡ್ರದ ಕುಟುಂಬ ವಿಡಿಯೋ ಬರ್ತಿರ್ತಾವೆ, ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮ ನಿಮ್ಮ ಕಡೆ ಬೇಡ್ಕೊಳ್ಳೋದು ಒಂದೇ. ನೋಡ್ತಾ ಇದ್ದೀನಿ, ನಿಮ್ಮ ಬಗ್ಗೆ ಗೊತ್ತಿಲ್ಲ. ನನ್ನ ನನ್ನ ಬಗ್ಗೆ ಅಂದರೆ ನನಗಿರೋದು ಎರಡು ಮಕ್ಕಳು, ನಾನು ಮಾಡೋದು ಕೆಲಸ ಟೈಲರಿಂಗ್, ಬಟ್ಟೆ ವ್ಯಾಪಾರ. ಒಂದು ಹೆಣ್ಣು ಒಂದು ಗಂಡು. ಶ್ರಾವಣಿ ಎರಡನೇ ಕ್ಲಾಸ್ ಓದ್ತಾಳೆ ನನ್ನ ಮಗಳು. ಶ್ರವಣ್ ಕುಮಾರ್ ನಾಲ್ಕು ವರ್ಷ ಅದಾನ, ಇವಾಗ ಅಂಗಡಿಗೆ ಹೋಗ್ತಾನ. ಮತ್ತು ನನ್ನ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಮನೆಯವರು ಇಲ್ಲ, ತೀರ್ಕೊಂಡಾರಿ, ಅವರಿಲ್ಲ. ಅವ್ರು ಬಂದು ಶ್ರವಣನ ಮೂರುವರೆ ತಿಂಗ್ಳು ಪ್ರೆಗ್ನೆಂಟ್ ಇದ್ದ ತೀರ್ಕೊಂಡಾರ. ಎಷ್ಟು ವಿಡಿಯೋದಾಗೂ ಹೇಳೀನಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಹೆಚ್ಚಿನ ಮಾಹಿತಿ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಊರು ನಿಮ್ಮ ಯಜಮಾನ್ರ ಬಗ್ಗೆ ವಿವರಣೆ ಕೊಡಿ. ಯಜಮಾನ್ರ ಬಗ್ಗೆ ಕೊಟ್ಟೆ ಅಕ್ಕ, ಕೊಟ್ಟು ನೋಡಿ, ಅವರಿಲ್ಲ. ಮತ್ತು ನಮ್ಮ ಊರು ಬಂದು ಮುದ್ದೇಬಿಹಾಳ, ಮುದ್ದೇಬಿಹಾಳ ತಾಲೂಕು ಒಂದು ಹಳ್ಳಿ. ತವ್ರ ಮನೆ ಬಂದು ಕೋಳೂರು. ಗಂಡ ಮನೆ ಹೆಸ್ರು ಹೇಳಕ್ಕೆ ಇಷ್ಟಪಡಲ್ಲ, ಇರೋದು ಗಂಡ ಮನೇಲಿ ಇರ್ತೀನಿ. ಏನೋ ಹೇಳಕ್ಕೆ ಇಷ್ಟ ಇಲ್ಲ, ಆದರೆ ಒಂದೊಂದು ವಿಡಿಯೋದಾಗ ಹೇಳೀನಿ, ಮುದ್ದೇಬಿಹಾಳ ಕೋಳೂರು ಅಂತಲೇ ಹೇಳೀನಿ ಎಲ್ಲ ಕಡೆ. ನಾನು ನನ್ನ ಊರ ಹೆಸರನ್ನು ಆಲ್ರೆಡಿ ನಿನ್ನೆ ಸಿಟಿ ಬಸ್ ಐತಲ್ರಿ, ಸಿಟಿ ಬಸ್ನಾಗೂ ಹೇಳೀನಿ, ಯಾಕಂದ್ರೆ ಮುಚ್ಚಿಡೋಕ್ಕಾಗಲ್ಲ. ಅಡಲಗೇರಿ ನೋಡಿ, ಮುದ್ದೇಬಿಹಾಳ ತಾಲೂಕು ಅಡಲಗೇರಿ ಗಂಡನ ಮನೆ, ತವ್ರ ಮನೆ ಕೋಳೂರು. ಊರ ಹೆಸರು ಗೊತ್ತಾಯ್ತಂತ ಅನ್ಕೋತೀನಿ. ಕೊಡಿ, ತಪ್ಪು ತಿಳ್ಕೊಬೇಡಿ. ನಾನು ಕೇಳುವ ವಿವರಣೆ ಬಗ್ಗೆ ನಿಮಗೆ ಬೇಜಾರಾದರೆ ಕ್ಷಮೆ. ಏನೂ ಬೇಜಾರಾಗಿಲ್ಲ, ಏನೂ ಕ್ಷಮೆನೂ ಕೇಳಬೇಡಿ, ಯಾಕಂದ್ರೆ ನಿಮ್ಗೆ ಗೊತ್ತಿಲ್ಲಕ್ಕೆ ಕೇಳ್ತೀರಿ, ನೀವೇನು ಕೇಳಬಾರ್ದು ಕೇಳಿಲ್ಲ. ಮತ್ತು ಒಬ್ಬ ಸಿಸ್ಟರು, ನೀವು ಪಿಕೋ ಮಾಡಿದರೆ ಎಷ್ಟು ಅಮೌಂಟ್ ತೊಗೋತೀರಿ ಅಂತ ಕಮೆಂಟ್ ಹಾಕಿರಿ. ನಾನು ಪಿಕೋ ಮಾಡಿದ್ರೆ ಬಂದು ಹತ್ತು ರೂಪಾಯಿ ತೊಗೋತೀನಿ ನೋಡಿ, ಪಿಕೋ ಮಾಡಿದ್ರೆ ಹತ್ತು ರೂಪಾಯಿ ತೊಗೋತೀನಿ. ಮತ್ತೊಬ್ಬ ಸಿಸ್ಟರು, ನೀನು ಬಜ್ಜಿ ಬೋಂಡ ಮಾಡಿ ಬಜ್ಜಿ ಮಾಡಿದ್ನಲ್ಲ ಸ್ನೇಹಿತರೆ, ಬಜ್ಜಿ ಸಕ್ಕರೆ ಹಾಕ್ತೀರಾ ಅಕ್ಕ ಅಂತ ಕೇಳಿರಿ. ಇಲ್ಲ, ನಾ ಬಜ್ಜಿ ಸಕ್ಕರೆನ ಹಾಕಲ್ಲ, ಸೋಡಾ ಪುಡಿ, ಅಜ್ವಾನ ಮತ್ತು ಇದು ರೀ ಸಕ್ರೆ ಆಯ್ತು ನೋಡಿ. ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಹಾಕಿ ಮಿಕ್ಸ್ ಮಾಡಿ ಬೋಂಡ ಮಾಡ್ತೀವಿ. ನಾನು ಮಾಡೋ ಅಡ್ಗೆ ಏನೋ ಹೆಚ್ಚಾಗಿ ಕಮ್ಮಿ ರೀ, ನಾ ಏನೋ ಅಡುಗೆ ಮಾಡಿ ಹೆಚ್ಚಾಗಿ ಕಮ್ಮಿ ಒಂದು ಇರ್ಲಿಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ತಿಂದೀವಿ, ತಿಂತಾನೂ ಇದ್ದೀವಿ. ಅದಕ್ಕೆ ಏನು ಮಾಡೋದಂದ್ರೆ ಸ್ನೇಹಿತರೆ, ಇದಕ್ಕೆಲ್ಲ ಉತ್ತರ ಸಿಕ್ತಂತ ಇನ್ನೊಬ್ಬರು ಸಿಸ್ಟರ್ ಕಮೆಂಟ್ ಹಾಕಿರಿ, ಅಕ್ಕ ನೀವು ಬ್ಲೌಸ್ ಸ್ಟಿಚ್ ಮಾಡ್ತೀರ ಬರೀ ಅರವತ್ತು ರೂಪಾಯಿ ತೊಗೋತೀರಿ, ನಿಮ್ಗೆ ಪರವಡ್ತೈತ್ಯಾ? ಕಾಜಿ ಉಕ್ಸ್ ಹಚ್ಬೇಕಂದ್ರೆ ಅರ್ಧ ತಾಸು ಕೈ ಹಿಡಿತೈತಿ, ನೀವು ನೂರ ಐವತ್ತರ ತೊಗೋಬೇಕು ಒಂದು ಬ್ಲೌಸಿಗೆ, ಬರೀ ಅರವತ್ತು ತೊಗೋತಿರಲ್ಲ ಹೆಂಗೆ ಏನು ಅಂತ ಕೇಳಿರಿ. ಏನು ಮಾಡೋದು, ಹಳ್ಳಿ ಐತ್ರಿ ಇದು. ಹಳ್ಳ್ಯಾಗ ಅದೇನು ಅರವತ್ತು ರೂಪಾಯಿ ಅಂದರೆ ಯಾರೂ ಬ್ಲೌಸು ಸ್ಟಿಚಿಂಗ್ ಹೆಚ್ಚಿಗೆ ಕೊಡಲ್ಲ. ಮನಿಗೆ ಒಂದು ರಾಟ್ ಆಗ್ಯಾವು, ಅನುಕೂಲ ಇಲ್ಲ, ಮಾಡಲೇಬೇಕು ರೀ. ಇವಾಗ ನಾನು ಅದೇ ಅನ್ಕೊಂಡೀನಿ, ಮುಂದೆ ಶ್ರವಣ್ ಕುಮಾರ್ ಸ್ಕೂಲ್ ಹಚ್ಚಿದಂದ್ರೆ ಯಾಕಡೆ ಏನಾದರೂ ನೋಡಬೇಕು, ಮಾಡ್ಬೇಕು ಅನ್ನೋದಿದೆ. ಆ ಪ್ರಯತ್ನ ಏನಾಗುತ್ತೋ ಇನ್ನೂ ಗೊತ್ತಿಲ್ಲ. ಇನ್ನು ಶ್ರವಣ್ ಕುಮಾರ್ನು ಸಣ್ಣದನ ಇರಲಿ, ಇದೊಂದು ವರ್ಷ ಹೋಗ್ಲಿ, ಮುಂದೆ ವರ್ಷ ನೋಡೋಣ ರೀ. ಇದ್ರಾಗ ಏನಾಗಲ್ಲ, ಜೀವನ ಅನ್ನೋದು ಐತೆ, ನೋಡೋದು ಹೆಂಗಾಗುತ್ತೋ ಆ ಭಗವಂತ ಹೆಂಗೆ ನಡೆಸ್ಕೊಡ್ತಾನೋ ಹಂಗೆ ಮಾಡ್ಬೇಕಂತೀನಿ. ಇನ್ನೂ ಪ್ಲ್ಯಾನ್ ಪ್ಲ್ಯಾನಿಂಗ್ ಅಂತ ಏನೂ ಇಲ್ಲ. ಒಬ್ಬರು ಯೂಟ್ಯೂಬು ಓಪನ್ ಮಾಡಿ ಮಾಡ್ಬೇಕಂತೀವಿ ರೀ. ಹಳ್ಳಿ ಐತೆ ನಮ್ಮದು, ಹಳ್ಳಿ ಒಳಗೆ ಯೂಟ್ಯೂಬ್ ಮಾ ಓಪನ್ ಮಾಡಿದ್ವಿ ಅಂದ್ರೆ ಹನ್ನೆರಡು ಮಂದಿ ಹನ್ನೆರಡು ಮಾತಾಡ್ತಾರೆ. ನೀವು ಹಳ್ಳಿಯವ್ರು ಅದೀರಿ, ನೀವು ಓಪನ್ ಮಾಡಿದಾಗ ಯಾರೂ ನಿಮ್ಗೆ ಏನೂ ಅನ್ನಲಿಲ್ಲ ಅಂತ ಕಮೆಂಟ್ ಹಾಕಿರಿ, ಹಳೆ ವಿಡಿಯೋಕ್ಕೆ ಹಾಕಿರಿ. ನಾನು ಹೇಳೋದೇನಂದ್ರೆ, ಯೂಟ್ಯೂಬ್ ಓಪನ್ ಮಾಡ್ಬೇಕಂದ್ರೆ ನಾವು ಅವ್ರು ಏನಂತಾರೆ ಇವ್ರು ಏನಂತಾರೆ ನಮ್ಮ ಹಿಂದೆ ಅನ್ನೋರು ಬಿಟ್ಟು ನಾವು ಏನು ಕೆಲಸ ಮಾಡ್ತೀವಲ್ಲ ಅದ್ರ ಮ್ಯಾಗ ಗಮನ ಕೊಟ್ಟು ಮಾಡಿದ್ರೆ ಸಕ್ಸಸ್ ಸಿಗುತ್ತೆ. ಹಳ್ಳಿ ಆದರೇನು, ದಿಲ್ಲಿ ಆದರೇನು, ನಾವು ಮಾಡೋ ಕೆಲಸ ಒಂದು ನಿಯತ್ತಿತ್ತಂದ್ರೆ, ನಾವು ಮಾಡೋ ಕೆಲಸ ಕರೆಕ್ಟ್ ಇತ್ತಂದ್ರೆ ಹಳ್ಳಿ ಆದರೇನು ದಿಲ್ಲಿ ಆದರೇನು ನಮ್ಮ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ನೀವು ಅವ್ರು ಅಂತಾರೆ ಇವ್ರು ಅಂತಾರೆ ಅಂತ ತಲೆ ಕೆಡ್ಸ್ಕೊಂಡು ಕುಂತ್ರೆ ಯಾವುದಕ್ಕೂ ಸಕ್ಸಸ್ ಸಿಗಲ್ಲ. ಯೂಟ್ಯೂಬ್ ಮಾಡಿ, ಹಳ್ಳ್ಯಾನವರು ಮಾಡಿ. ಯಾಕಂದ್ರೆ ಹಳ್ಳ್ಯಾನವ್ರು ನೋಡಿ ಇಷ್ಟ, ಹಳ್ಳ್ಯಾನವ್ರು ವಿಡಿಯೋ ಇಷ್ಟಪಡೋರು ಜ ಬೆಸ್ಟ್ ಎಷ್ಟು ಜನ ಇರ್ತಾರೆ ರೀ. ಸಿಟಿಯನ್ನೋರು ವಿಡಿಯೋ ನೋಡಿ ಇಷ್ಟಪಡೋರು ಜಗ್ಗಿ ಜನ ಇರ್ತಾರೆ. ಯಾಕಂದ್ರೆ ಕಾಲ ಇದು ಗುಂಡಕಾಯ್ತಂತ ಜಗತ್ತು, ಅದು ಗುಂಡಕ್ಕೆ ಗುಂಡಕ್ಕೈತಂತ ಅದ್ರೊಳಗೆ ಜನಗಳು ಎಲ್ಲ ಥರ ಇರ್ತಾರೆ. ಆ ಗುಂಡಕ್ಕೈತಪ್ಪ ರೌಂಡಕ್ಕ ರೌಂಡಾಗ ಐತಿ ಜಗತ್ತು, ನಮ್ಮನ್ನು ಯಾರು ನೋಡ್ತಾರೆ ಹಳ್ಳಿಯರು, ನಮ್ಮ ವಿಡಿಯೋ ಇಷ್ಟ ಆಗ್ತಾವು ಅಂತ ಅನ್ಕೋತಿರಬೇಕು. ಅಂಥ ಜಗತ್ತಿನಾಗೂ ಒಳ್ಳೆಯವ್ರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಒಳ್ಳೆಯವ್ರಿಗೆ ಕಷ್ಟದಾಗಿದ್ದವ್ರು ಹೆಲ್ಪ್ ಮಾಡೋರು ಇರ್ತಾರೆ. ನನಗೆ ಎಷ್ಟೋ ಮಂದಿ ಹೆಲ್ಪ್ ಮಾಡ್ಯಾರ, ಅದು ಕೂಡ ನೋಡಿ ಸಪೋ ನಿಮ್ಗೆ ಇದಾಗುತ್ತೆ. ಅವನವನ್ನು ಗೆಲ್ಲಲು ಬೇಕು ಅಂದರೆ ಮಿತ್ರಗಳು ಬೇಕು. ಜೀವನ ಜೀವನ ಪರ್ಯಂತ ಗೆಲ್ಲಲು ಬೇಕಂದರೆ ಮಿತ್ರಗಳು ಬೇಕು, ಗೆಲ್ಲಲು ಸಾಧ್ಯ. ಹಂಗಂದ್ರೆ ನಮ್ಮ ಜೀವನ ಗೆಲ್ಲಬೇಕಂದರೆ ಮಿತ್ರಗಳು ಬೇಕು. ನಮ್ಮ ನಾನು ನಮ್ಗೆ ಒಳ್ಳೆಯ ಬಯಸೋ ಒಳ್ಳೆಯ ಬಯಸ್ತಾರಲ್ಲ ಅವ್ರು ಬೇಕು. ಜೀವನ ಗೆಲ್ಲಬೇಕಂದ್ರೆ ಅವ್ರು ಬೇಕು. ಜೀವನ ಪರ್ಯಂತ ನಾವು ಗೆಲ್ಲಬೇಕು, ನಾವು ಸಾಧಿಸ್ಬೇಕು ಅಂದ್ರೆ ಮಿತ್ರಗಳು ಇರಬೇಕು. ನಮ್ಮ ಹಿಂದೆ ಆಡ್ಕೊಳೋರು ಇದ್ದೇ ಇರ್ಬೇಕು. ಅವರು ಅವ್ರು ಆಡ್ಕೋತಾರಲ್ಲ, ಅದು ನಮ್ಗೆ ಸ್ಫೂರ್ತಿ ಆಗುತ್ತೆ, ಅದೇ ನಮಗೆ ಒಂದು ಧೈರ್ಯ ಕೊಡುತ್ತೆ. ಎಷ್ಟೋ ಮಂದಿ ನನ್ಗೆ ಎಷ್ಟೋ ಆಡ್ಕೊಂಡಾರ, ಎಷ್ಟೋ ಮಂದಿ ಎಷ್ಟೋ ಅಂದಾರ, ಅಳ್ಸ್ಯಾರ, ಕರೆದಾರ, ಎಲ್ಲ ಮಾಡ್ಯಾರ ನನಗೆ. ಏ ವಿಡಿಯೋ ಮಾಡ್ತಾಳೆ, ಅಪ್ಲೋಡ್ ಮಾಡ್ತಾಳೆ, ವಿಡಿಯೋ ಮಾಡ್ತಾಳೆ, ಅಪ್ಲೋಡ್ ಮಾಡ್ತಾಳೆ, ಉಪ್ಪು ಹಾಕೋದು ತೋರಿಸ್ತಾಳೆ, ಖಾರ ಹಾಕೋದು ತೋರಿಸ್ತಾಳೆ, ಮುಸ್ರೆ ತಿಕ್ಕೋದು ತೋರಿಸ್ತಾಳೆ, ಒಗ್ಗರ್ಣೆ ಹೋಗೋದು ತೋರಿಸ್ತಾಳೆ, ಎಷ್ಟೋ ಮಂದಿ ಅಂದಾರ. ಅಂದವ್ರದ್ದು ಏನಾಗುತ್ತೆ ರೀ? ಈ ನಾಳೆ ಯೂಟ್ಯೂಬಿಂದ ಪೇಮೆಂಟ್ ಬಂದ್ರೆ ಅವರಿಗೆ ಮೊದಲು ಪೇಡೆ ಕೊಡ್ಬೇಕನ್ನೋ ಆಸೆ ಇದೆ. ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ ಆದಷ್ಟು ಅಂತ ಕೇಳ್ಕೊತೀನಿ. ಯಾರ್ದು ತಲೆ ಕೆಡಿಸ್ಕೋಬೇಡಿ ಸ್ನೇಹಿತರೆ. ಇರೋದೊಂದು ಜೀವನ, ನಮ್ಮ ಜೀವನ ನಮ್ಮ ಮನ್ಸಿಗೆ ಅನಿಸಿದ್ದು ನಾವು ಮಾಡಬೇಕು. ನಾವು ಮಾಡೋ ಕೆಲಸ ಒಳ್ಳೇದಿದ್ರೆ ಆ ದೇವ್ರು ಮತ್ತು ನಮ್ಮ ಕೈ ಹಿಡಿತಾನೆ ಅನ್ನೋದು ಸಾಕ್ಷಿ ನಾನೇ. ನಾವೇನೋ ಮಾಡ್ತೀವಪ್ಪ, ನಮಗೇನೋ ಬಿಡ್ತೀವಿ, ನಮ್ಗೆ ಒಮ್ಮೆ ಸಕ್ಸಸ್ ಸಿಗಬೇಕು, ಒಮ್ಮೆ ಮಾಡಬೇಕು ಅಂತ ಯಾರೂ ಗೆಲುವು ಬಿಡಬೇಡಿ. ನಾ ಎರಡು ಚಾನಲ್ ಓಪನ್ ಮಾಡಿ ಎರಡು ಚಾನಲ್ ಡೆಡ್ ಆದವು. ಇದು ಮೂರನೇ ಚಾನಲು ಏನೋ ಕೈ ಹಿಡ್ದೈತಿ. ನಾವು ಕಷ್ಟಪಟ್ಟರೆ ಶ್ರಮ, ನಮ್ಮ ಶ್ರಮಕ್ಕೆ ನಮ್ಮ ಕಷ್ಟಕ್ಕೆ ದೇವ್ರು ಬಂದು ನಿಂತೇ ನಿಂದಿರ್ತಾನೆ. ನಾವು ಮಾಡೋ ಕೆಲಸ ನಿಯತ್ತಿರಬೇಕು, ನಾವು ಮಾಡೋ ಆಡೋ ಮಾತು ನಿಯತ್ತಿರಬೇಕು. ಯಾರಿಗೋ ಇನ್ನೊಬ್ರಿಗೆ ಅನ್ನೋದು, ಇನ್ನೊಬ್ರದ್ದು ಆಡ್ಕೊಳೋದು, ಇನ್ನೊಬ್ರದ್ದು ಅವರು ಅವ್ರು ಅವ್ರು ಹೊಂಟ್ರಂದ್ರೆ ಅವ್ರದ್ದು ಆಡ್ಕೊಳೋದು, ಇವ್ರು ಹೊಂಟ್ರೆ ಇವ್ರದ್ದು ಆಡ್ಕೊಳೋದು, ಇನ್ನೊಬ್ರದ್ದು ಆಡ್ಕೋಬಾರ್ದು. ನಮ್ದು ನೋಡ್ಕೋಬೇಕು. ನಮ್ಮನ್ನು ನಾವು ನೋಡ್ಕೊಂಡು ಜೀವನ ಮಾಡಿದ್ವಿ ಅಂದ್ರೆ ನಮ್ಮ ಜೀವನದಾಗ ನಾವು ಒಂದು ಮುಂದೆ ಬರ್ತೀವಿ. ಇನ್ನೊಬ್ರದ್ದು ಆಡ್ಕೊಂಡು, ಇನ್ನೊಬ್ರದ್ದು ನೋಡ್ಕೊಂಡು, ಇನ್ನೊಬ್ರದ್ದು ಬೆಳ್ದಾರ ಅವರು, ಅವ್ರು ಬೆಳ್ದಾರ, ಅವ್ರು ಹಂಗೆ ನಮ್ಮ ಜೀವನ ರೂಪಿಸ್ಕೋಬೇಕಂದ್ರೆ ಎಂದೂ ಸಾಧ್ಯ ಇಲ್ಲ. ಅವ್ರ ಹಣೆಬರಹ ಅವರಿಂದ, ನಮ್ಮ ಹಣೆಬರಹ ನಮ್ಮಿಂದ. ನಾನು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲ ಕಮೆಂಟ್ಗಳಿಗೆ ಉತ್ತರ ಸಿಕ್ಕು ಅಂತೂ ಅಂತ ಹೇಳ್ತೀನಿ. ಯಾಕೆ ಹೊಸ್ದಾಗಿ ನೋಡೋರು ಚಾನಲ್ ಇನ್ನೂ ನನ್ನ ಬಗ್ಗೆ ಹೊಸ್ದಾಗಿ ನೋಡೋ ವ್ಯೂವರ್ಸ್ಗಳಿದ್ರೆ, ನನ್ನ ಬಗ್ಗೆ ತಿಳ್ಕೊಳೋರಿದ್ರೆ ಹಳೆ ಚಾನಲ್ಗೆ ವಿಸಿಟ್ ಮಾಡಿ, ಹಳೆ ಚಾನಲ್ ನೋಡಿ, ನಿಮಗೆಲ್ಲ ಗೊತ್ತಾಗುತ್ತೆ. ನಾನು ಫಸ್ಟಿಗೆ ನಾನು ಹಂಗೆ ಯೂಟ್ಯೂಬ್ನ್ಯಾಗ ನನ್ನ ವಿಡಿಯೋ ವೈರಲ್ ಆಗಬೇಕು, ನನ್ನ ಯೂಟ್ಯೂಬ್ ಬೆಳಿಬೇಕು, ನನ್ನ ಯೂಟ್ಯೂಬು ಸಕ್ಸಸ್ ಸಿಗಬೇಕು, ವಿಡಿಯೋ ವೈರಲ್ ಆಗ್ಬೇಕಂತಂದಿದ್ರೆ ನಾ ಎರಡು ಚಾನಲ್ ಡೆಡ್ ದತ್ ಇದು ಚಾನಲ್ ಹೋಗಕ್ಕೆ ಬಿಡ್ತಿದ್ದಿಲ್ಲ. ಅದ್ರಾಗೆ ನಮ್ಮ ಗಂಡ ಇಲ್ಲ, ಆ ಥರ ಐತಿ, ಈ ಥರ ಐತಿ ಅಂತ ಹೇಳ್ಕೊಂಡು ನಾ ವೈರಲ್ ಆಗ್ಬೋದಾಗಿತ್ತು. ನನಗೆ ಆ ಥರ ಆಸೆನೂ ಇಲ್ಲ. ಯಾವಾಗ ವೈರಲ್ ಆದಾಗ ಆಗಲಿ, ಬಿಟ್ಟಾಗ ಬೀಳಲಿ, ಆ ದೇವ್ರು ಹೆಂಗೆ ಮಾಡ್ತಾನೆ, ಹೆಂಗೆ ನಡೆಸ್ತಾನೆ ಹಾಗೆ ನಡೀದು. ನಾನು ಫಸ್ಟಿಗೆ ವಿಡಿಯೋ ನೋಡಿಬೇಕಾದ್ರೆ ನಾನು ಆವಾಗೇನು ಹೇಳ್ಕೊಂಡಿಲ್ಲ. ನಿಮ್ಮೆಲ್ಲ ಕಮೆಂಟುಗಳು, ಅಕ್ಕ ಅಣ್ಣ ಎಲ್ಲಿದಾನ, ಅಕ್ಕ ನೀವು ಒಬ್ಬರೇ ಮಕ್ಕಳು ತೊಗೊಂಡು ಕಷ್ಟಪಡ್ತಿರ್ತೀರಿ, ಅಣ್ಣ ಎಲ್ಲಿದಾನ ಅಂತ ಎಷ್ಟೋ ಮಂದಿ ಕಮೆಂಟ್ ಹಾಕಿಂದ ನಾನು ವಿಡಿಯೋ ಮಾಡೀನಿ. ಆ ವಿಡಿಯೋಗಳೆಲ್ಲ ಚೆಕ್ ಮಾಡಿ. ನಾವು ಕಷ್ಟದಾಗ ನಮ್ಮ ನಮ್ಗಿಂತ ರಗಡ್ ಮಂದಿ ಕಷ್ಟ ಇರ್ತಾವೆ, ಅವರು ಯಾರ ಮುಂದೆ ಹೇಳ್ಕೋಬೇಕು? ನಮ್ದು ಇವಾಗ ಯೂಟ್ಯೂಬ್ ಚಾನಲ್ ಐತೆ, ಬೋ ವಿಡಿಯೋ ಓಪನ್ ಮಾಡೋಣ, ಕಷ್ಟ ಎಲ್ಲ ಹೇಳ್ಕೊತೀವಿ, ಅಳ್ತೀವಿ, ನಾವೇನೋ ಒಂದು ಮನಸ್ಸು ಹಗುರ ಮಾಡ್ಕೋತೀವಿ. ಆದ್ರೆ ಎಷ್ಟೋ ಮಂದಿ ಹೆಣ್ಮಕ್ಳು ನನಗಿಂತ ಕಷ್ಟದಾಗಿರ್ತಾರೆ, ನನಗಿಂತ ದುಃಖನಾಗ ಇರ್ತಾರೆ, ಅವ್ರು ಹೆಂಗೆ ಮಾಡ್ಕೊ ಮಾಡಬೇಕು? ಅದಕ್ಕೆ ನಾವು ಅದ್ರ ಅದನ್ನ ಇಟ್ಕೊಂಡು ಕಂಟೆಂಟ್ ಇಟ್ಕೊಂಡು ವೈರಲ್ ಮಾಡೋಕೆ ಹೋಗ್ಬಾರ್ದು. ನಾವು ಮಾಡಂಗೆ ವಿಡಿಯೋ ಮಾಡಬೇಕು, ನಮ್ಮ ಮನ್ಸಿಗೆ ನೆಮ್ಮದಿ ಕೊಡೋ ವಿಡಿಯೋ ಮಾಡಬೇಕು. ನಮ್ಮ ಮನ್ಸಿಗೆ ಕಷ್ಟ ಆಗೋ ವಿಡಿಯೋನ ಎಂದೂ ಮಾಡೋಕೆ ಹೋಗಲ್ಲ. ನನಗೇನೋ ಅನಿಸಿದ್ದೆಲ್ಲ ನಾನು ವಿಡಿಯೋದಾಗ ಹೇಳೀನಿ. ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ನಮಗೆ ಉತ್ಸವ. ಇದು ಒಬ್ರದ್ದು ಕಾಪಿ ಮಾಡೀನಿ, ನನ್ನ ಮನಸಾರೆ ಹೇಳೋದು ಅಲ್ಲ.
ಅನಿಲ್ ಬ್ರೋ ಅಂತೇಳಿ ಅವ್ರದ್ದು ವಿಡಿಯೋ ನೋಡಿ ಅಂತಿರ್ತಾರೆ. ಈ ಮಾತು ಅವ್ರ ವಿಡಿಯೋದಾಗ ಈ ಮಾತು ಇಷ್ಟ ಆಗೈತಿ, ಅದಕ್ಕೆ ನಾನು ಹೇಳಿದ್ದು. ಈ ನಿಮ್ಮ ಪ್ರೋತ್ಸಾಹ ನನ್ನ ಉತ್ಸವ ಅಂತ ಅವ್ರು ಯಾವಾಗಲೂ ಹೇಳ್ತಿರ್ತಾರೆ. ಈ ಮಾತು ಭಾಳ ಇಷ್ಟ ಆಗೈತೆ ಅವ್ರ ವಿಡಿಯೋದಾಗ, ಅದನ್ನು ಕಾಪಿ ಮಾಡಿ ನಾನು ನಿಮ್ಮ ಮುಂದೆ ಹೇಳಾಕತ್ತೀನಿ. ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. Bye, good night.